ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಎನ್ KURUBARAHALLI ಮತ್ತು NANGLI
Ward one.
Ward one NANGLI ಪಂಚಾಯತಿಯ ಎರಡು ನಾಲ್ಕು ಬಸ್ಸುಗಳನ್ನು ಇವತ್ತು ಓಂ ಶಕ್ತಿ ದೇವಸ್ಥಾನಕ್ಕೆ ಪ್ರವಾಸ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮಕ್ಕೆ ನಮ್ಮ NANGLI ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಧರ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀಪತಿ ಅವರು ಆಗಮಿಸಿದ್ದಾರೆ ಮತ್ತು ಸದಸ್ಯರಾದ NANGLI ಪಂಚಾಯತಿ ಸದಸ್ಯರಾದ ಮೋಹನ್ ಅವರು ಆಗಮಿಸಿದ್ದಾರೆ.
ರಮಾದೇವಿ ಮಾಜಿ
ಯಾರ
ರಮಾದೇವಿ ಮಾಜಿ ಉಪಾಧ್ಯಕ್ಷ.
ಮಾಜಿ ಉಪಾಧ್ಯಕ್ಷರಾದಂಥ ರಮಾದೇವಮ್ಮವರು ಆಗಮಿಸಿದ್ದಾರೆ. ಅದೇ ರೀತಿ ನಗವಾರ ಭಾಸ್ಕರ್ ಅವರು ಆಗಮಿಸಿದ್ದಾರೆ ಮತ್ತು ಮಾಜಿ ಸದಸ್ಯರಾದ ನಾಗೇಶ್ ಅವರು ಆಗಮಿಸಿದ್ದಾರೆ ಮತ್ತು ಮುನ್ರೆಡ್ಡಿ ಅವರು ಆಗಮಿಸಿದ್ದಾರೆ, ಸುಬ್ಬಣ್ಣ ಅವರು ಮತ್ತು ಎಲ್ಲ ಗ್ರಾಮ ನಮ್ಮ ಗ್ರಾಮಸ್ಥರ ಹಿರಿಯರು, ಮುಖಂಡರು, ನಾಯಕರು ಎಲ್ಲರೂ ಆಗಮಿಸಿದ್ದಾರೆ. ಅದೇ ರೀತಿ ವಿಶೇಷವಾಗಿ ನಮ್ಮ ಓಂ ಶಕ್ತಿ ತಾಯಂದರು ಸಹ ಆಗಮಿಸಿದ್ದಾರೆ, ಎಲ್ಲರೂ ಇದ್ದಾರೆ. ಇದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಈ ಎಂಟನೇ ತಾರೀಕು ನಮ್ಮ ಶಾಸಕರು
ನಮ್ಮ ఓం శక్తి మాట్లాడకూడదు కొంచెంసేపు.
ನಮ್ಮ ಶಾಸಕರನ್ನು ಮತ್ತು ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವ್ರನ್ನು ಮತ್ತು ಕಾಡಿನಲ್ಲಿ ನಾಗರಾಜನ್ ಅವರು ಎಂಟನೇ ತಾರೀಕು NANGLIಗೆ ಬರ್ಬೇಕು ಅಂತ ನಾವು ಕೇಳಿದ್ವು. ಎಂಟು ದಿವಸನೂ ಬರೋಕ್ಕಾಗಲ್ಲ, ಇವತ್ತು ಬರ್ಬೇಕು ಅಂತ ಹೇಳ್ದು. ಆಯ್ತು ನೋಡೋಣ ಅಂತ ಹೇಳಿದ್ರು. ಇವತ್ತೇನೋ ಮಿಷ ಮೀಟಿಂಗ್ ಇತ್ತು ಅಂತ ಬರೋಕ್ಕಾಗ್ಲಿಲ್ಲ, ಅವರು ಬರ್ಬೇಕಾಗಿತ್ತು. ಅದಕ್ಕೆ ನಮ್ಮ NANGLI ಪಂಚಾಯತಿ ನಾಯಕರು, ಮುಖಂಡರು ಮತ್ತು ಎಲ್ಲ ಹಿರಿಯರು ಮತ್ತು ಎಲ್ಲರೂ ಬಂದು ಇವತ್ತು ಈ ಪ್ರವಾಸವನ್ನು ಚಾಲನೆ ಕೊಡ್ತಾ ಇದ್ದಾರೆ. ಏನಂದ್ರೆ ಇವತ್ತು ವಿಶೇಷವಾಗಿ ನಮ್ಗೆ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ನಮ್ಮ ಶಾಸಕರು ಪ್ರತಿ ಏಳು ವರ್ಷದಿಂದ ಸತತ ಕಳಿಸ್ತಾ ಇದ್ದಾರೆ ಬಸ್ಸುಗಳು. ಅದೇ ರೀತಿ ಈ ವರ್ಷನೂ ಸಹ ಕಳಿಸ್ತಾ ಇದ್ದಾರೆ. ಯಾಕಂದ್ರೆ ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ. ಯಾಕಂದ್ರೆ ನೀವೆಲ್ಲರೂ ಆಶೀರ್ವಾದ ಮಾಡಿ ಶಾಸಕರು ಮಾಡಿದ್ರು ನಮ್ಮ ಸಮೃದ್ಧಿ ಮಂಜಣ್ಣವರು. ಇವತ್ತು ನನ್ನ ಅವ್ರು ಆಶೀರ್ವಾದ ಮಾಡಿದ್ರಲ್ಲ, ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ಬೇಕು, ದೇವ್ರ ಆಶೀರ್ವಾದ ಇರ್ಬೇಕಂತೇಳಿ ಇವತ್ತು ನಮ್ಮ ಓಂ ಶಕ್ತಿ ದೇವಸ್ಥಾನಕ್ಕೆ ಆ ತಾಯಿಯ ದರ್ಶನ ಮಾಡ್ಕೊಳ್ಳೋಕೆ ಇವತ್ತು ಕಳಿಸ್ತಾ ಇದ್ದಾರೆ. ಅದು ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಈ ನಮ್ಮ ಏಳು ವರ್ಷದಿಂದ ಅವ್ನು ಕಳಿಸ್ತಾನೆ ಇದ್ದಾರೆ, ಇನ್ನೂ ಕಳಿಸ್ತಾ ಕಳಿಸ್ತಾ ಅಂತಾರೆ. ಅಂದ್ರೆ ಯಾವ ತಾಲೂಕಲ್ಲೂ ಈ ತರ ಕಳಿಸ್ತಾ ಇಲ್ಲ, ನಮ್ಮ ತಾಲೂಕಲ್ಲೇ ಕಳಿಸ್ತಾ ಇರೋದು. ಅದಕ್ಕೆ ಮುಂದೆ ಬರೋ ದಿನಗಳಲ್ಲಿ ನಮ್ಮ ತಾ ಶಾಸಕರಾದ ಸಮೃದ್ಧಿ ಮಂಜು ಕೈ ಬಲಪಡಿಸ್ಬೇಕು, ನಿಮ್ಮ ಆಶೀರ್ವಾದ ಇರಬೇಕು. ಅವ್ರು ನೀವು ಆಶೀರ್ವಾದದಿಂದ ಅವರು ಹೆಚ್ಚಿನ ಇನ್ನೂ ಅಧಿಕಾರ ವಹಿಸ್ಕೊಂಡು ನಮ್ಮ ತಾಲೂಕಿಗೆ ಇನ್ನ ಏನ್ ಬೇಕಾದ್ರೂ ಮಾಡೋಕೆ ಆಗುತ್ತೆ. ಇವತ್ತು NANGLIಯಲ್ಲಿ ದೊಡ್ಡ ಹಾಸ್ಪಿಟ್ಲ್ ಅಂದ್ರೆ ಕೋಲಾರಲ್ಲಿ ಎಸ್ ಎನ್ ಆರ್ ಹಾಸ್ಪಿಟ್ಲ್ ಇರುತ್ತೋ ಆ ತರ ಇರುತ್ತೆ. ಇವತ್ತು ನಾವು ಕೋಲಾರ್ಗೆ ಹೋಗೋಷ್ಟಿಲ್ಲ, ಇಲ್ಲೇ ಇರ್ಬೋದು, ಇಲ್ಲಿಗೆ ಒಂದು ತೋರ್ಸ್ಕೋಬಹುದು. ಅಷ್ಟು ದೊಡ್ಡ ಹಾಸ್ಪಿಟಲ್ ಇಲ್ಲಿ ಬರ್ತಾ ಇದೆ ಅಂತ ಒಂದೊಂದು ಸೇವೆಗಳೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ ಇರಬೇಕು. ಅದೇ ರೀತಿ ಇವತ್ತು ನಾವು ಇಲ್ಲಿ ಬಂದು ಇವತ್ತು ದೇವಸ್ಥಾನ ಹತ್ರನ ಕೂಡ ನಾವೆಲ್ಲರೂ ಬಂದು ಇವತ್ತು ಈ ಪ್ರವಾಸ ಹಮ್ಮಿಕೊಂಡಿದ್ದೀವಿ. ಈ ಇದೇ ತರ ಇವತ್ತು ನೀವು ಎಲ್ಲರೂ ಮಕ್ಕಳೆಲ್ಲ ಜೊತೆಲಿ ಇರ್ತಾರೆ, ಅಲ್ಲಿ ಫುಲ್ ರಶ್ ಇರುತ್ತೆ. ಹುಷಾರಾಗಿ ಅವ್ರನ್ನ ಕೈ ಬಿಡ್ದಿರೋ ಹುಡುಗರನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಡು ಬರಬೇಕು. ಅದೇ ರೀತಿ ನಮ್ಗೆ ಆ ದೇವ್ರ ಹತ್ರ ನೀವು ಒಂದು ಇದು ಮಾಡ್ಕೋಬೇಕಾದ, ದರ್ಶನ ಮಾಡಿದ ತಕ್ಷಣ ನಮ್ಗೆ ಒಳ್ಳೆ ಮಳೆ ಬಿಲ್ಲಿ, ಒಳ್ಳೆ ಬೆಲೆ ಆಗ್ಲಿ, ಎಲ್ಲರೂ ಆರೋಗ್ಯ ಇರ್ಲಿ, ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿರ್ಲಿ ಅಂತ ಎಲ್ಲದಕ್ಕೂ ಆ ದೇವ್ರ ಹತ್ರ ನೀವು ಹೋಗಿ ಆ ಆಶೀರ್ವಾದ ಪಡ್ಕೊಂಡು ನೀವು ಬರ್ಬೇಕು ಅಂತೇಳಿ ನಾವು ಇವತ್ತು ಇವತ್ತು ಬಂದು ಇವತ್ತು ನಮ್ಮ NANGLI ಪಂಚಾಯತ್ ನಾಯಕರು ಎಲ್ಲರೂ ಒಂದು ಚಾಲನೆ ಕೊಟ್ಟಿದ್ದಾರೆ. ಇದಕ್ಕೆ ನೀವೆಲ್ಲರೂ ಹೋಗಿ ಆ ದೇವರ ಆಶೀರ್ವಾದ ಪಡ್ಕೊಂಡ್ಬಂದ್ರೆ ಇದು ನಾವೆಲ್ಲರೂ ಚೆನ್ನಾಗಿರ್ಬೇಕು, ನಾವು ನಮ್ಮ ನಾವು ಚೆನ್ನಾಗಿರ್ಬೇಕು, ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕು ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವರ ಹತ್ರ ನೀವು ದರ್ಶನ ಮಾಡ್ಕೊಂಡ್ ಬರ್ಬೇಕು. ಅದೇ ರೀತಿ ಇವತ್ತು ಇಲ್ಲಿ ದೇವಸ್ಥಾನಕ್ಕೂ ಎನ್ KURUBARAHALLI ದೇವಸ್ಥಾನ ಹತ್ರ ನಮ್ಮ ಅಧ್ಯಕ್ಷರು ಲಕ್ಷ್ಮೀಪತಿ ಮತ್ತು ಎಲ್ಲರೂ ಗ್ರಾಮಸ್ಥರು ಎಲ್ಲರೂ ಸೇರಿ ಆ ತಾಯಂದ್ರು ಅವತ್ತು ಇಲ್ಲಿ ದೇವಸ್ಥಾನ ಕಟ್ಟೋಣ ಸುಮಾರು ಒಂದು ಮೂವತ್ ನಲ್ವತ್ತು ಬಸ್ಸು ಭಕ್ತಾದಿಗಳು ಬಂದು ಇಲ್ಲಿ ಇರುಮುಡಿ ಕಟ್ಕೊಂಡಿದ್ದಾರೆ. ಇಲ್ಲೇ ದೇವಸ್ಥಾನ ಕಟ್ಟರೆ ಇಲ್ಲೇ ಇರುಮುಡಿ ಕಟ್ಬೋದು, ನಮ್ಗೆ ದೂರ ಹೋಗೋಷ್ಟಿಲ್ಲ, ಇಲ್ಲೇ ಕಟ್ಬೋದು, ಇಲ್ಲೇ ಬಸ್ಸು ಬಂದು ಇಲ್ಲಿಂದ ಹೋಗ್ಬೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಆವತ್ತು ಹೇಳ್ದೆ, ನಾನು ನನ್ನ ಕೈಲಾದ ಸಹಾಯ ಮಾಡ್ತೀನಿ ಅಂತ. ಅದಕ್ಕೆ ನಾನು ಆವತ್ತು ಹೇಳಿದ್ದೀನೋ ಅದ ಇವತ್ತು ಹೇಳ್ತಾ ಇದ್ದೀನಿ, ಒಂದ್ ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೆ. ಆ ಒಂದ್ ಲಕ್ಷ ರೂಪಾಯಿ ಇವಾಗ ಕೊಡ್ತಾ ಇದ್ದೀನಿ. ಯಾಕಂದ್ರೆ ದೇವರು ಇಲ್ಲಿ ನಮ್ಗಿದ್ರೇನು ಇಲ್ಲಿಂದ ಇರುಮುಡಿ ಕಟ್ಕೊಂಡೋದ್ರೆ ನಮ್ಗೂ ಒಳ್ಳೇದಾಗತ್ತೆ, ನಮ್ಮೂರಲ್ಲೇ ಇದ್ರೇನು ನಮ್ಗೆ ಒಳ್ಳೇದಾಗತ್ತೆ ಅಂತೇಳಿ ಅವ್ರು ಕೇಳಿದಾಗ ಅವತ್ತೇ ಹೇಳ್ದೆ. ಅದಕ್ಕೋಸ್ಕರ ಇವತ್ತು ಬಂದು ಆ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಂಡು ಚಾಲನೆ ಮಾಡುವಂತ ಭಾಗ್ಯ ನೀವು ಕೊಟ್ಟಿದ್ದೀರಿ. ನಾನು ನಿಜವಾಗ್ಲೂ ನಿಮ್ಮನ್ನು ಯಾವತ್ತೂ ನಾನು ಮರೆಯಲ್ಲ, ನಿಮ್ಮ ಜೊತೆಯಲ್ಲಿ ನಾನು ಇರ್ತೀನಿ. ನಾನು ನಮ್ಗೆ ಆಶೀರ್ವಾದ ಮಾಡಿದ್ದೀರಿ ನೀವು, ಅದೇ ಅದೇ ತರ ನಿಮ್ಮ ಜೊತೆಲಿ ಇರ್ತೀನಿ. ನಮ್ಮ ಶಾಸಕರು ನೀವು ಆಶೀರ್ವಾದ ಮಾಡಿದ್ದೀರಿ, ಅವರು ನಿಮ್ಗೆ ಏನೇ ಇದ್ದಿದ್ರು ಅವ್ರು ಬಂದು ಮಾಡೋಷ್ಟು ಅಂತ ಇದು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೂ ನೀವು ಒಂದು ಆಶೀರ್ವಾದ ಮಾಡ್ಬೇಕು ಅಂತೇಳಿ ಈ ನಾಲ್ಕು ಮಾತನ್ನು ಮಾತಾಡೋಕೆ ಬರ್ತೀನಿ. ಜೈ ಹಿಂದ್.
ಓಂ ಶಕ್ತಿ, ಓಂ ಶಕ್ತಿ.
ಪರಾಶಕ್ತಿ, ಪರಾಶಕ್ತಿ.
ಈ ದಿನ ನಮ್ಮ ಮುಳಬಾಗಿಲು ತಾಲೂಕು ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣವರು ಮತ್ತು ಕಾಡೇನಹಳ್ಳಿ ನಾಗರಾಜಣ್ಣವರು, ನಮ್ಮ ಅಧ್ಯಕ್ಷರು, ತಾಲೂಕಿನ ಅಧ್ಯಕ್ಷರಾದಂತಹ ನಾಗರಾಜಣ್ಣವರಿಗೆ ಕೃತಜ್ಞತೆಗಳನ್ನು ಹೇಳ್ಬೇಕಾಗತ್ತೆ.
ರಾಬಾಬನ
ಏನಕ್ಕೆ ಅಂದ್ರೆ ಇವತ್ತು ಪ್ರತಿ ಹಳ್ಳಿಗೂ ಉಚಿತ ಬಸ್ ಕೊಡ್ತಿದ್ದಾರೆ, ಅದರಿಂದ ಅವರಿಗೆ ಮೊದಲನೇ ಬಾರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಈ ದಿನ ಏನು ನಮ್ಮ ಸತ್ಯಣ್ಣವರು ಏನು ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಒಂದು ಬಿಸ್ಕೆಟ್ ಪಾಕೆಟ್ ಇರ್ಬೋದು, ಒಂದು ದೇವಸ್ಥಾನಗಳಿಗಿರ್ಬೋದು, ಒಂದು ಉತ್ತಮವಾದಂತಹ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಅವರಿಗೆ ನಮ್ಮ ಎನ್ KURUBARAHALLI ಮತ್ತು ವಾರ್ಡ್ ನಂಬರ್ ಒನ್ನರ ಭಕ್ತಾದಿಗಳಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
వద్దు.
ಹ್ಮ್ ಹಾಗೆಯೇ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಎನ್ ಶ್ರೀ ಶ್ರೀಧರ್ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆಯೇ ನಮ್ಮ ನಗವಾರ ಬಾಚಿ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆಯೇ ಅಡಿಯ ಇಂಕೋ ಗಾರ್ಮು ಇದು ಶಾಲ್ವಾ ಕಾದೋ ಈ ಐಂ ಶೇತ್ಕಿ ಏದ ಗುರುಸ್ವಾಮಿ ಅದಮ್ಮ ಕಾದು. ನಮ್ಮೂರಿನ ನಮ್ಮೂರಿನ ಗ್ರಾಮದ ಗುರುಸ್ವಾಮಿಗಳಾದ ಸರ್ಸಮ್ನವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಆರ್ಮಿ ಆರ್ಮಿ ಉಂಟೆ. ಹಾಗೆ NANGLI ವಾರ್ಡ್ ಒನ್ನರ ರಮಾದೇವಿಯವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆಯೇ ನಮ್ಮ ಮೋಹನ್ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಿಮ್ಮ ವಾರ್ಡ್ ಇದ್ದಿದ್ರೆ ಏನಪ್ಪಾ. ಹಾಗೆ ನಮ್ಮ ನಾಗೇಶ್ರವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಹಂಗೆ ನಮ್ಮ ಲಕ್ಷ್ಮೀಪತಿ ಅನ್ನೋರ್ಗೂ ಸ್ವಾಗತ ಬಯಸ್ತಾ ಇದೀವಿ.
ಮುಂಡ್ರಡಿ
ಇಲ್ಲ, ಅದು ಊರ್ನಾಗ.
ಎನ್ ಎಲ್ವಳ್ಳಿ ಮುನ್ರೆಡ್ಡಿ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆಯೇ ನಮ್ಮ ಸುಬ್ಬಣ್ಣವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಆ ಕಡೆ ಇಲ್ಲೊಂದು ಹಾಕು ರಾಮಣ್ಣವ್ರಿಗೂ, ಅಲ್ಲಿ ರಾಮಣ್ಣಗೊಂದು ಹಾಕು.
ಉದಯ್ ಉದಯ್ ಒಂದೊಂದು ಹಾಕಿ ರಾಮಣ್ಣ.
ಹ್ಮ್ ಸಾಕಷ್ಟು ಬಿಡು. ಒದ್ದು. ಈ ದಿನ ಏನ್ ನಮ್ ಸತ್ಯಣ್ಣವರು ಬಸ್ಸುಗಳಿಗೆ ಚಾಲನೆ ಕೊಡಲು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಸ್ವಾಗತವನ್ನು ಬಯಸುತ್ತಾ, ಈ ದಿನ ನಮ್ಮ ಸಮೃದ್ಧಿ ಮಂಜಣ್ಣವರು ಸುಮಾರು ಏಳು ವರ್ಷಗಳಿಂದ ಬಸ್ಸುಗಳು ಫ್ರೀಯಾಗಿ ಉಚಿತವಾಗಿ ಕೊಡ್ತಿದ್ದಾರೆ. ನಮಗೇನು ಹೇಳಿದಾರೋ, ನಿಮ್ಮ ನಿಮ್ಮ ಒಂದು ಗ್ರಾಮ ಪಂಚಾಯಿತಿಗಳಲ್ಲಿ ನಿಮ್ಮ ಒಂದು ನಾಯಕರನ್ನು ಕರ್ಕೊಂಡು ಆ ಬಸ್ಸುಗಳಿಗೆ ನೀವು ತಾವು ಏನು ಚಾಲನೆ ಕೊಡಬೇಕು, ಎಲ್ಲರೂ ಇದ್ದು ಚಾಲನೆ ಕೊಡ್ರಿ ಅಂತ ಹೇಳಿದ್ರು. ಅದರಿಂದ ನಮ್ಮ ಸತ್ಯಣ್ಣವ್ರಾಗ್ಬೋದು, ನಮ್ಮ ಅಧ್ಯಕ್ಷರಾಗ್ಬೋದು, ಎಲ್ಲ ನಮ್ಮ ಮುಖಂಡರು ಚಾಲನೆ ಕೊಡ್ತಾ ಇದ್ದೀವಿ. ಹಾಗೆಯೇ ನಮ್ಮ ಸತ್ಯಣ್ಣವರು ಎಲ್ಲೇ ತಾಲೂಕಿನಾದ್ಯಂತ ಉತ್ತಮ ಸಮಾಜ ಸೇವೆ ಮಾಡ್ತಿದ್ದಾರೆ. ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಹಾಗೆಯೇ ನಮ್ಮ ದೇವಸ್ಥಾನಕ್ಕೆ ವರ್ಷದಲ್ಲೇ ಹೇಳಿದ್ರು, ಒಂದ್ ಲಕ್ಷ ರೂಪಾಯಿ ನೀವು ಕಟ್ರಿ, ನಾನು ಇನ್ನೂ ಬೇಕಾದ್ರೆ ಸಹಾಯ ಮಾಡ್ತೀನಿ ಅಂತ. ನಾನೇ ಸ್ವಲ್ಪ ಲೇಟ್ ಮಾಡಿದೆ, ಇನ್ನೂ ಸ್ವಲ್ಪ ಪೊಂಡಾಗ್ಲಿ, ಇನ್ನೂ ಸ್ವಲ್ಪ ಆಮೇಲೆ ಕೊಡಿರಿ ಅಂತ ಅವರು ಈ ದಿನ ಕೊಡೋದಕ್ಕೂ ತಯಾರಿದ್ದಾರೆ, ಬಂದಿದ್ದಾರೆ. ಅವ್ರ ಕುಟುಂಬಕ್ಕೆ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತೇಳಿ ನಾನು ಆ ದೇವರಲ್ಲಿ ಬೇಡ್ಕೊಡ್ತೀನಿ. ಹಾಗೆಯೇ ನಮ್ಮ ಗ್ರಾಮಸ್ಥರಾಗ್ಲಿ, NANGLI ವಾರ್ಡ್ನ ಎಲ್ಲ ಗ್ರಾಮಸ್ಥರ ಓಂ ಶಕ್ತಿ ಭಕ್ತಿ ಭಕ್ತಾದಿಗಳಿಗೆ ಅವರ ಕುಟುಂಬಗಳಿಗೆ ಒಳ್ಳೆಯದಾಗಿ ಒಳ್ಳೆಯ ಐಶ್ವರ್ಯ ಅಷ್ಟೇ ಐಶ್ವರ್ಯ ಕೊಡ್ಲಿ ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನ್ ಈ ದಿನ ನಮ್ಮ NANGLI ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎನ್ KURUBARAHALLI ಗ್ರಾಮಸ್ಥರಿಗೂ ಹಾಗೂ ವಾರ್ಡ್ ನಂಬರ್ ಒಂದರ ಗ್ರಾಮಸ್ಥರಿಗೂ ಎಲ್ರಿಗೂ ನಮನಗಳನ್ನು ತಿಳಿಸ್ತಾ ಇದ್ದೀನಿ. ಏನ್ ಈ ದಿನ ನಾವು ಓಂ ಶಕ್ತಿ ಮಾಲೆದಾರರು ಎಲ್ಲರೂ ಇವತ್ತು ಇಲ್ಲಿ ಆಗ ಎಲ್ಲ ಪ್ರಯಾಣ ಮಾಡ್ತಾ ಇರೋದು ಯಾವುದು ಮುಖಾಂತರ ತಂದ್ರೆ ನಮ್ಮ ಎಂ ಎಲ್ ಎ ಸಮೃದ್ಧಿ ಮಂಜಣ್ಣ ಅವರು ನುಡಿದಂತೆ ನಡ್ಕೊಂಡಿದ್ದಾರೆ. ಅವರು ಸತತವಾಗಿ ಏಳು ವರ್ಷದಿಂದ ಬಸ್ಸುಗಳನ್ನ ಉಚಿತವಾಗಿ ಕಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ವರ್ಷನೂ ಕಳಿಸ್ತಾ ಇದ್ದಾರೆ, ಇನ್ನು ಮುಂದಿನ ವರ್ಷನೂ ಕಳಿಸ್ತೀನಿ ಅಂತ ತಿಳಿಸಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ KURUBARAHALLI ಗ್ರಾಮಸ್ಥರಿಂದ, NANGLI ಗ್ರಾಮಸ್ಥರಿಂದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಎಲ್ಲರ ಎಲ್ಲರ ಪರವಾಗಿನೂ ನಮ್ಮ ಎಂ ಎಲ್ ಎ ಸಮೃದ್ಧಿ ಮಂಜಣ್ಣ ಅವ್ರಿಗೂ ಹಾಗೂ ಕಾಡೇನಹಳ್ಳಿ ನಾಗರಾಜಣ್ಣ ಅವ್ರಿಗೂ ಹಾಗೂ ಎಲ್ಲ ಹಿರಿಯ ಮುಖಂಡರಿಗೂ ನಮ್ಮ ಆ, ನಮ್ಮ ಕ ನಮ್ಮ ಕಡೆಯಿಂದ, ನಮ್ಮ ಗ್ರಾಮಸ್ಥರ ಕಡೆಯಿಂದ ಎಲ್ಲರೂ ಧನ್ಯವಾದಗಳು ತಿಳಿಸ್ಬೇಕು ಅಂತ ಕೋರ್ತಾ ಇದ್ದೀನಿ. ಹಾಗೆ ಇಲ್ಲಿಗೆ ಆಗಮಿಸಿದಂತ ನಮ್ಮ ಎನ್ ಆರ್ ಎಸ್ ಸತ್ಯಣ್ಣ ಅವರು ಸತತವಾಗಿ ಅವರು ನಮ್ಮ ಜೊತೆಯಲ್ಲೇ ಒಂದು ನಾಲ್ಕು ವರ್ಷದಿಂದ ಜೊತೆಯಲ್ಲೇ ಇದ್ದು ಸೇವೆ, ಜನರ ಸೇವೆ ಮಾಡ್ತಾ ಇದ್ದಾರೆ. ಅವ್ರ ಪ ಅವ್ರಿಗೂ ನಮ್ಮೆಲ್ಲರ ಪರವಾಗಿ ಸತ್ಯಣ್ಣ ಅವರಿಗೆ ಕೃತಜ್ಞತೆಗಳು ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಪ್ರೆಸಿಡೆಂಟ್ ಸದಸ್ಯರಾದಂಥ ಪಾರ್ವತಮ್ಮ ಲಕ್ಷ್ಮೀಪತಿ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಧನ್ಯವಾದಗಳು ತಿಳಿಸ್ಬೇಕು. ಹಾಗೆ ನಮ್ಮ ಮಾಜಿ ಉಪಾಧ್ಯಕ್ಷರಾದಂಥ ಸದ ಸದಸ್ಯರಾದಂಥ ರಮಾದೇವಿ ಮೋಹನ್ ಅವರು ಆಗಮಿಸಿದ್ದಾರೆ, ನಾಗೇಶ್ ಅವರು, ನಮ್ಮ ಸದಸ್ಯರಾದಂಥ ಮುನ್ರೆಡ್ಡಿ ಅವರು, ಹಾಗೆ ನಮ್ಮ ನಗವಾರ್ ಭಾಸ್ಕರಣ್ಣ ಅವರು, ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥನವ್ರಿಗೂ ಹಾಗೆ ಗುರುಸ್ವಾಮಿಗಳಾದಂಥ ಗುರುಸ್ವಾಮಿಗಳಿಗೂ ಎಲ್ರಿಗೂ ಎಲ್ಲ ಗ್ರಾಮಸ್ಥರಿಗೂ ನಮನಗಳನ್ನು ತಿಳಿಸ್ತಾ, ಏನ್ ಈ ದಿನ ನಮ್ಮ ಸತ್ಯಣ್ಣ ಅವರು ಆಗಮಿಸಿ ಎಲ್ರಿಗೂ ಉಚಿತವಾಗಿ ಬಿಸ್ಕೆಟ್ಗಳು, ವಾಟರ್ ಬಾಟಲ್ ವಿತರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ಬೇಕು. ಹಾಗೆ ನಮ್ಮ ಜೆ ಡಿ ಎಸ್ ಮುಖಂಡರಾದಂಥ ಎಲ್ರಿಗೂ ಧನ್ಯವಾದಗಳು ತಿಳಿಸಿ ನಮ್ಮ ಭಕ್ತಾದಿಗಳು ಆರಾಮಾಗಿ ಹೋಗಿ ಸುಖ ಸುಖ ಸಂಸಾರ ಸುಖ ಸಂತೋಷವಾಗಿ ಪ್ರಯಾಣ ಮಾಡಿ ಆರಾಮಾಗಿ ಬರ್ಬೇಕು ಎಂದು, ಹಾಗೆ ಅಲ್ಲಿ ಹೋಗ್ಬಿಟ್ಟು ಆ ದೇವ್ರ ಹತ್ರ ನಮ್ಮ ನಾಡಿನ ಸಮಸ್ತ ಜನತೆಗೂ ಎಲ್ರಿಗೂ ಚೆನ್ನಾಗಿರ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊ ಬಂದು ಎಲ್ರಿಗೂ ಆಶೀರ್ವಾದ ಕೊಡ್ಬೇಕೆಂದು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದೇ ತರ ಸೇವೆ ಮಾಡೋರಿದ್ದಾರೆ, ದೇವಸ್ಥಾನಕ್ಕೆ ಸಹಾಯ ಮಾಡ್ರಿ, ಎಲ್ಲರೂ ಮಾಡಿ ಒಂದು ದೇವಸ್ಥಾನ ಆಗ್ಲಿ, ನಮ್ಮೆಲ್ಲರೂ ನಮ್ಗೆ ಆ ದೇವರ ಆಶೀರ್ವಾದ ಇರುತ್ತೆ. ನಾವು ಮಾಡೋದೆಲ್ಲ ಎಲ್ಲರೂ ಮಾಡ್ಲಿ ಆ ಕೈಲಾದಷ್ಟು.
ಉದಯ್
ಇಂದ ನಿಮ್ ಬಸ್ ಹಿಡ್ಕೊಳ್ಳಿ, ವಾಟರ್ ಬಾಟಲ್ ಎರಡು ಎತ್ಕೊ,
ಎರಡು ಎತ್ಕೊಪ್ಪ.
ವಾಟರ್ ಬಾಟಲ್ ಎತ್ಕೊಳ್ಳಿ, ಎರಡೆರಡು ಎತ್ಕೊಳ್ರಿ. ಅದೇ ಹಿಂಗೋಗ್ ಬಸ್ ಹೊಲ್ರಿ ಸಮಯ.
ಈ ಬಸ್ ಆಯ್ನಾ ఉన్నప్ప నేను
ನಾಯಿ ಮಾಡಿತ್ನೆ
ಈ ಏನಕ್ ಬಸ್ ಏನಕ್ ಬಸ್ಕಿದೆ
ಇದೇನಿದೆ చూసుకోవచ్చు ఉండేది.
ಬಿಸ್ಕತ್ಲೆ ಈ ಬಿಸ್ಕತ್ಲು ನೀಲ್ అది.
ಏನ್ ಬಂಗಾರ ಉಂಡಿನ? ಈ ದಿನ ನಮ್ಮ ಗ್ರಾಮಕ್ಕೆ ಬಂದು ಬಸ್ಸುಗಳಿಗೆ ಚಾಲನೆ ಕೊಟ್ಟಂತ ಸಮಾಜ ಸೇವಕರು ಎನ್ ಆರ್ ಸತ್ಯಣ್ಣವರಿಗೆ ನಮ್ಮ ಗ್ರಾಮದ ಪರವಾಗಿ ಮತ್ತು ಹಿರಿಯರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ದೇವಸ್ಥಾನಕ್ಕೆ ಧನ ಸಹಾಯವನ್ನು ಮಾಡಿರತಕ್ಕಂಥ ಸತ್ಯಣ್ಣವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮಾತಾಡಪ್ಪ.